ಇಂದು ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಐನೂರ ತೊಂಬತ್ತು ಲಕ್ಷ ರು ವೆಚ್ಚದಲ್ಲಿ ಕ್ಷೇತ್ರದ ಗ್ರಾಮೀಣ ಭಾಗದ ವಿವಿಧ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಶಾಸಕರಾದ ಎಚ್ ಡಿ ತಮ್ಮಯ್ಯ ಅವರು ಇಂದು ಲೋಕೋಪಯೋಗಿ ಇಲಾಖೆಯ ಬಳಿ ಅರುಣೋದಯ ಗಂಧರ್ವಗಿರಿಯಿಂದ ಗಂಗೇಗಿರಿ ಸೇರುವ ರಸ್ತೆಗೆ ಐನೂರು ಲಕ್ಷ ರು, ಶಿರ್ವಾಸೆ ಶಾಲೆಯ ಹತ್ತಿರ ಇರುವ ರಸ್ತೆಗೆ ಇಪ್ಪತ್ತು ಲಕ್ಷ ರು ಹಾಗೂ ಕೆರೆಹಾಳ ಗ್ರಾಮದಲ್ಲಿ ಎಪ್ಪತ್ತು ಲಕ್ಷ ರು ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಹಾಗೂ ಡಾಂಬರೀಕರಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದರು. ಗುದ್ದಲಿ ಪೂಜೆ ಮಾಡಿದ ನಂತರ ಮಾತನಾಡಿದ ಅವರು, ಕಳೆದ ವರ್ಷ ಇಪ್ಪತ್ತೈದು ಕೋಟಿ ರು ವಿಶೇಷ ಅನುದಾನ ಬಂದಿದ್ದು, ಅದನ್ನು ಹೆಚ್ಚಾಗಿ ಸಮುದಾಯ ಭವನ ಹಾಗೂ ದೇವಾಲಯಗಳ ನಿರ್ಮಾಣಕ್ಕೆ ಬಳಸಿದ್ದೆವು. ಈ ಬಾರಿ ಐವತ್ತು ಕೋಟಿ ರು ಮುಖ್ಯಮಂತ್ರಿಗಳ ವಿಶೇಷ ನಿಧಿಯಿಂದ ಬಂದಿದೆ. ಅದನ್ನು ಹೆಚ್ಚಾಗಿ ರಸ್ತೆಗಳ ಅಭಿವೃದ್ಧಿಗೆ ಹಾಗೂ ವಿವಿಧ ಯೋಜನೆಗಳಿಗೆ ಬಳಸೋದಾಗಿ ತಿಳಿಸಿದರು.
ನೀವು ನೋಡ್ತಾ ಇದ್ದೀರಿ, ಕಳೆದ ಎರಡು ತಿಂಗಳಿಂದ ಒಂದಲ್ಲ ಒಂದು ರೀತಿಯಲ್ಲಿ ನಗರದಲ್ಲಿ, ಗ್ರಾಮಾಂತರದಲ್ಲಿ ನಾವು ಕಾಮಗಾರಿಗಳಿಗೆ ಪ್ರಾರಂಭ ಮಾಡಿದ್ವಿ. ಮಳೆ ಮುಗಿದ ತಕ್ಷಣ ಬಹುಶಃ ಸಿರುವಾಸೆ ಪಂಚಾಯಿತಿ ವ್ಯಾಪ್ತಿ ಒಂದರಲ್ಲೇನೆ ಈಗ ಈಗ ಇವತ್ತಿನಿಂದ ಪ್ರಾರಂಭ ಆಗೋದು ಒಂಬತ್ತು ಕೋಟಿ ನಲವತ್ತು ಲಕ್ಷ. ಸಿ ಎನ್ ಆರ್ ಪುರ ರಸ್ತೆ ತಡೆಗೋಡೆ ನಿರ್ಮಾಣ ಹನುಮಂತಪ್ಪ ದೋಡ್ಮನಿ ಕಾಂಟ್ರಾಕ್ಟರ್ ತೊಂಬತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಅದೇ ರೀತಿ ಸಿ ಎನ್ ಆರ್ ಪುರ ರಸ್ತೆ ಇಪ್ಪತ್ನಾಲ್ಕು ಪಾಯಿಂಟ್ ಒಂದರಿಂದ ಇಪ್ಪತ್ತಾರವರೆಗೆ ರಕ್ಷಣಾತ್ಮಕ ಕಾಮಗಾರಿ ಕಾಂಕ್ರೀಟ್ ರಸ್ತೆ ಒಂದು ಕೋಟಿ. ಸಿರುವಾಸೆ ಸಂಗಮೇಶ್ವರ ರಸ್ತೆ ಅಭಿವೃದ್ಧಿ ತ್ರೀ ಪಾಯಿಂಟ್ ಏಟ್ ಇಂದ ಫೋರ್ ಪಾಯಿಂಟ್ ಫೈವ್ ವರೆಗೆ ಸುಮಾರು ಐವತ್ತು ಲಕ್ಷ ರೂಪಾಯಿ ಮೋರಿ ನಿರ್ಮಾಣ. ಶಿರ್ವಾಸೆ ಸಂಗಮೇಶ್ವರ ಪೇಟೆ ರಸ್ತೆ ಅಭಿವೃದ್ಧಿ ಝೀರೋ ಜೀರೋ ಇಂದ ಮೂರು ಕಿಲೋ ಹೊನ್ನಾಳದಿಂದ ಶಿರ್ವಾಸೆವರೆಗೂ ಮೂರು ಕಿಲೋಮೀಟರ್ ಎರಡು ಕೋಟಿ ವೆಚ್ಚದಲ್ಲಿ ಲೋಹಿತನ ಗುತ್ತಿಗೆದಾರಿ ಕೊಟ್ಟಿದ್ದೀವಿ. ಇದು ಅರುಣೋದಯ ಗಂಧರ್ವಗಿರಿ ಮತ್ತೆ ಕೊಂಡದ ಕಾನು ಈ ಏನು ಗುದ್ಲಿ ಪೂಜೆ ಮಾಡಿದೀವಿ, ಇದಕ್ಕೆ ಐದು ಕೋಟಿ, ಒಟ್ಟು ಒಂಬತ್ತು ಕೋಟಿ ನಲವತ್ತು ಲಕ್ಷ ಇವತ್ತು ಗುದ್ಲಿ ಪೂಜೆ ಮಾಡಿ ಇವತ್ತಿಂದ ಪ್ರಾರಂಭ ಆಗ್ತಿರೋದು. ಕಳೆದ ಎರಡು ವರ್ಷದಲ್ಲಿ ಆಗಿರೋದು ಬೇರೆ. ಈಗ ಮತ್ತೆ ಕೆರೆಹಾರದಲ್ಲಿ ಈಗ ಎಷ್ಟದು ಎಪ್ಪತ್ತು ಲಕ್ಷ ಪಿ ಆರ್ ಡಿ ಅಲ್ವಾ, ಹಾ ಅಲ್ಲಿ ಪ್ರಾರಂಭ ಈ ಗುದ್ಲಿ ಪೂಜೆ ಮಾಡಿ ಹೋಗ್ತೀವಿ. ಈ ಕಾಮಗಾರಿಗಳ ಜೊತೆ ನಮ್ಮ ಸರ್ಕಾರಕ್ಕೆ ಒಂದೇ ಇರ್ತಕ್ಕಂಥದ್ದು, ಬಡವರ ಪರ ಇರ್ತಕ್ಕಂಥದ್ದು.
ಈ ಸಮಯದಲ್ಲಿ ಪಕ್ಷದ ಮುಖಂಡರು ಹಾಗೂ ಜನಪ್ರತಿನಿಧಿಗಳು ಇದ್ದರು.
Isiri Today, voice of democracy.